ಹಾಯ್, ಹಲೋ, ನಮಸ್ತೆ, welcome back to the channel. ಇದೇನಪ್ಪ ತಮ್ಮನೇಲಲ್ಲಿ ನೋಡಿದ್ರೆ ಮಲೆನಾಡಿನ ವೈದಿಕದ ಅಡುಗೆ ಅಂತ ಹಾಕಿ ಇದೇನು ತೋರಿಸ್ತಿದ್ದಾಳೆ ಅಂತ ಅನ್ಕೊತಿದ್ದೀರಾ? ಓಕೆ, ನಾನು ನಿಮ್ಮ ಡೌಟ್ನ ಈಗಲೇ ಕ್ಲಿಯರ್ ಮಾಡ್ತೀನಿ. ಸೊ ನೀವೀಗ ನೋಡ್ತಿರೋದು ಕಾಳುಮೆಣಸಿನ ಒಂದು ಪ್ರಾಸೆಸ್. ಆ್ಯಂಡ್ ನನ್ನ ವ್ಲಾಗ್ಸ್ನ ಅವ್ರು ನನ್ನ ಚಾನಲ್ನ ಫಾಲೋ ಅಪ್ ಮಾಡ್ತಿರೋರಿಗೆ ಕಂಪ್ಲೀಟಾಗಿ ಗೊತ್ತಾಗ್ತಾ ಹೋಗುತ್ತೆ ಯಾಕೆ ಇದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ಅಂತ. ಸೊ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಕಾಳುಮೆಣಸಿನ ಬೆಳೆಯ ಬಗ್ಗೆನೇ ಮಾಡಿದ್ದೆ, ಆದರೆ ಈ ಒಂದು ಪ್ರೊಸೀಜರ್ ಮಿಸ್ ಆಗಿತ್ತು, ಆಗಿರಲಿಲ್ಲ. ಸೊ ಅದ್ರ ಬಗ್ಗೆ ಸ್ವಲ್ಪ ಕ್ಲಿಯರ್ ಮಾಡಿ ಆಮೇಲೆ ನಮ್ಮಲ್ಲಾದಂತಹ ವೈದಿಕದ ಅಡುಗೆ ಬಗ್ಗೆ ತಿಳಿಸ್ತೀನಿ. ಸೊ ಈ ಹಿಂದಿನ ವ್ಲಾಗಲ್ಲಿ ಹೇಳಿದಾಗೆ ಕಾಳುಮೆಣಸು ಫಸ್ಟ್ ಕ್ವಾಲಿಟಿಲಿ ಸೇಲ್ ಆಗಬೇಕಂದ್ರೆ ಈ ರೀತಿ ಕೇರೋ ಪದ್ಧತಿ ಅಥವಾ ಗಾಳಿಗೆ ಕೊಡೋ ಪ್ರೊಸೀಜರ್ ನಮ್ಮಲ್ಲಿ ಇದೆ ಅಂದೆ. ಸೊ ಅದೇ ನಡೀತಾ ಇರೋದು ಇಲ್ಲಿ. ಅಂದರೆ ನೀವು ನೋಡಿದ ಹಾಗೆ ಫ್ಯಾನ್ ಆನ್ ಮಾಡಿ ಮೇಲಿಂದ ಕಾಳುಮೆಣಸನ್ನ ಸುರಿತಾ ಇದ್ದಾರೆ. ಸೊ ಕಾಳುಮೆಣಸು ಬುಟ್ಟಿಗೆ ಬೀಳ್ತಾ ಇದೆ, ಹಾಗೆ ಸಣ್ಣ ಕಸ ಕಡ್ಡಿ ಅಥವಾ ಧೂಳಿರ್ಬೋದು ಅದು ಪಕ್ಕಕ್ಕೆ ಬೀಳ್ತಾ ಇದೆ ಗಾಳಿಯ ಒಂದು ಹೆಲ್ಪಿಂದ. ಆ್ಯಂಡ್ ಈ ರೀತಿ 3 ಸರಿ ಮಾಡ್ತಾರೆ. ಸೊ 3 ಸರಿ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಧೂಳು ಹೊರಗೆ ಹಾರಿ ಬಿದ್ದಿರುತ್ತೆ. ಆ್ಯಂಡ್ ಮೊದಲು ಇದನ್ನೆಲ್ಲ ಕೇರಿ ಕೇರಿನೇ ತೆಗಿತಿದ್ರು ಮರದಿಂದ, ಬಟ್ ಕೆಲವು ವರ್ಷದಿಂದ ಈ ರೀತಿ ಮಾಡ್ತಾ ಇದ್ದಾರೆ. ಇದು ಪ್ರದೀಪ್ ಐಡಿಯಾ. ಸೊ ಸ್ವಲ್ಪ ಈಸಿ ಅನ್ನಿಸ್ತಾ ಇದೆ. ನೋಡಿ ಎಷ್ಟು ಕಸ ಒಟ್ಟಾಗಿದೆ. ಸೊ ಇದಿಷ್ಟು ಕೆಳಗಡೆ ಹಾರಿ ಈ ಕಡೆ ಸೈಡ್ ಬಿದ್ದಿರೋದು. ಈ ರೀತಿ 3 ಟೈಮ್ಸ್ ಕೊಟ್ಟು ಕಸ ತೆಗೆದ್ರೂ ಒಂದು ಸಣ್ಣ ಸಣ್ಣ ಕಡ್ಡಿ ಉಳ್ಕೊಂಡಿರುತ್ತೆ, ಅಂದರೆ ಸ್ವಲ್ಪ ವೆಯ್ಟ್ ಇರೋವಂಥದ್ದು ಅದ್ರ ಜೊತೆಗೆ ಬಿದ್ದುಬಿಟ್ಟಿರುತ್ತೆ. ಸೊ ಈ ರೀತಿ ಆರಿಸಿ ತೆಗೆದ್ರೆ ಫೈನಲಿ ನಮ್ಮ ಕಾಳುಮೆಣಸು ಸೇಲಿಗೆ ರೆಡಿ. ಆ್ಯಂಡ್ ಈಗ ನಾನು ತೋರಿಸ್ತಾ ಇರೋದು ಅದಿಷ್ಟು ಕಂಪ್ಲೀಟಾಗಿ ಕ್ಲೀನ್ ಆದಂತಹ ಕಾಳುಮೆಣಸು. ನೀವೇ ನೋಡಿ ಎಷ್ಟು ಕ್ಲೀನಾಗಿದೆ, ಏನೂ ಕಸ ಕಾಣಲ್ಲ, ಕಡ್ಡಿ ಕಾಣಲ್ಲ. ಸೊ ಇದು ಫಸ್ಟ್ ಕ್ವಾಲಿಟಿಲಿ ಹೋಗುತ್ತೆ. ಹಾಗೆ ಈ ವರ್ಷದ ಕಾಳುಮೆಣಸು 1 ಕೆಜಿಗೆ 535 ರೂಪಾಯಿಗೆ ಹೋಗ್ತಾ ಇದೆ. ಸೊ ಕಳೆದ ಬಾರಿ ಎಲ್ಲ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ. ಆ್ಯಂಡ್ ಕಾಳುಮೆಣಸಿನ ಚಾಪ್ಟರ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ನಿಮ್ಮನ್ನು ಡೈರೆಕ್ಟಾಗಿ ನಮ್ಮಲ್ಲಾದಂತಹ ವೈದಿಕದ ಕಡೆಗೆ ಕರ್ಕೊಂಡು ಬರ್ತಾ ಇದ್ದೀನಿ. ಆ್ಯಂಡ್ ಈ ವೈದಿಕ ಬಂದು ಮಾವನ ತಂದೆಯವ್ರದ್ದು, ಅಂದರೆ ನನಗೆ ಪ್ರದೀಪಿಗೆ ಅಜ್ಜ. ಆ್ಯಂಡ್ ನಮ್ಮಲ್ಲಿ ವರ್ಷಕ್ಕೆ 2 ವೈದಿಕ ಇದೆ, ಮಾವನ ಅಪ್ಪಂದು ಹಾಗೆ ಮಾವನ ಅಮ್ಮಂದು. ಆ್ಯಂಡ್ ಅದರಲ್ಲೂ ಸ್ಪೆಷಲ್ ಏನಪ್ಪ ಅಂದರೆ ಯುಗಾದಿ ಹಬ್ಬದ ಮೊದಲ 8 ದಿವಸಕ್ಕೆ ಒಂದು ವೈದಿಕ ಬರುತ್ತೆ, ಅಂದರೆ ಅಜ್ಜಿದು. ಆ್ಯಂಡ್ ಹಬ್ಬ ಕಳೆದ 8 ದಿವಸಕ್ಕೆ ಮತ್ತೊಂದು ವೈದಿಕ ಬರುತ್ತೆ, ಅದು ಅಜ್ಜಂದು. ಸೊ ಈಗ ಅದೇ ನಡೀತಾ ಇರೋದು. ಆ್ಯಂಡ್ ನಾನು ಈ ವ್ಲಾಗ್ ಮಾಡೋ ಮೇನ್ ಪರ್ಪಸ್ ಅಂದರೆ ನಮ್ಮ ಮಲೆನಾಡು ಸೈಡ್ ವೈದಿಕದ ಊಟ ಯಾವ ಥರ ಇರುತ್ತೆ ಅಥವಾ ಯಾವ್ಯಾವ ಐಟಮ್ ಮಾಡ್ತಾರೆ ವೈದಿಕದಲ್ಲಿ ತೋರಿಸೋಣ ಅಂತ ಅನ್ನಿಸ್ತು. ಹಾಗಾಗಿ ಈ ವ್ಲಾಗಲ್ಲಿ ವೈದಿಕಕ್ಕಿಂತ ಹೆಚ್ಚಾಗಿ ನಾನು ಅಡುಗೆಗೆ ಸ್ವಲ್ಪ ಪ್ರಾಮಿನೆನ್ಸ್ ಕೊಟ್ಟಿದ್ದೀನಿ. ಆ್ಯಂಡ್ ಈಗ ನಾನು ನಿಮ್ಮನ್ನು ಅಡುಗೆ ಮಾಡ್ತಿರುವಂತಹ ರೂಮಿಗೆ ಕರ್ಕೊಂಡು ಬಂದೆ. ಆ್ಯಕ್ಚುಲಿ ಅಲ್ಲಿ ಇನ್ನೂ ವೈದಿಕನೇ ಸ್ಟಾರ್ಟ್ ಆಗಿರಲಿಲ್ಲ, ಆಲ್ಮೋಸ್ಟ್ ನಮ್ದು ಅರ್ಧ ಪ್ರಿಪ್ರೇಷನ್ ಆಗೋಗಿತ್ತು ಇಲ್ಲಿ ಅಡುಗೆದು. ಆ್ಯಂಡ್ ಅಫ್ಕೋರ್ಸ್ ನಾವು ಕೂಡ ಅಡುಗೆ ಭಟ್ರನ್ನ ಕರೆಸಿದ್ದೀವಿ, ಅಲ್ಲಿ ಬ್ಲೂ ಸ್ಯಾರಿಲಿದ್ದಾರಲ್ಲ ಅವರೇ. ಆ್ಯಂಡ್ ಅವರಿಗೆ ಸ್ವಲ್ಪ ಹೆಲ್ಪ್ ಆಗಲಿ, ಹಾಗೆ ಅಡುಗೆ ಕೂಡ ಸ್ವಲ್ಪ ಫಾಸ್ಟ್ ಆಗುತ್ತೆ ಅಂತ ನಾವು ಕೈ ಜೋಡಿಸ್ತೀವಿ. ಇಲ್ಲ ಅತ್ತೆ ಕಾಯಿ ತುರಿಸ್ಕೊಡ್ತಾ ಇದ್ದಾರೆ, ಹಾಗೆ ನಾನು ಸ್ವಲ್ಪ ವಡೆಗೆ ಮುಳುಕಕ್ಕೆ ಎಲ್ಲ ಗ್ರೈಂಡ್ ಮಾಡಿಕೊಟ್ಟೆ. ಆ್ಯಂಡ್ ವೈದಿಕ ಅಥವಾ ತಿಥಿ ಅಡುಗೆ ಅಂದರೆ ಸ್ವಲ್ಪ ಐಟಮ್ಸ್ ಜಾಸ್ತಿನೇ. ಸೊ ಅಷ್ಟೆಲ್ಲ ಕಿಚನಲ್ಲಿ ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಗಲೀಜಾಗುತ್ತೆ ಅಂತ ನಾವು ಈ ಥರ ಹೊರಗೆ ಬಿಟ್ಬಿಡ್ತೀವಿ. I mean ಮನೆಯ ಒಳಗಿರುವಂತಹ ಕಿಚನಲ್ಲಿ ಅಡುಗೆ ಮಾಡಿಸೋದಿಲ್ಲ, ಮನೆಯ ಹೊರಗಡೆ ಈ ರೀತಿ ಓಪನ್ ರೂಮ್ ಅಥವಾ ಹಾಲ್ ಥರ ಇರುತ್ತೆ ಆಲ್ಮೋಸ್ಟ್ ಎಲ್ಲ ಮಲೆನಾಡಿನ ಮನೆಗಳಲ್ಲಿ. ಸೊ ಇದನ್ನು ಕೊಟ್ಟಿಗೆ ಅಂತ ಹೇಳ್ತಾರೆ ನಮ್ಮ ಸೈಡ್. ಸೊ ಇಂಥ ಕಡೆನೇ ನಮ್ಮಲ್ಲೆಲ್ಲ ಅಡುಗೆ ಮಾಡಿಸೋದು.
ಇದ್ರ ಮಧ್ಯ ಸಾನ್ವಿತಂಗೆ ಬೋರ್ ಆಗ್ತಾ ಇತ್ತು. ಈ ಸರಿ ವೈದಿಕಕ್ಕೆ ಅವಳ ಏಜ್ನವ್ರು ಯಾರೂ ಬಂದಿರಲಿಲ್ಲ. ಆ್ಯಂಡ್ ಆಗಲೇ ಹೇಳ್ದಾಗೆ 15 ಡೇಸ್ ಗ್ಯಾಪಲ್ಲಿ ಎರಡು ವೈದಿಕನೂ ಬಂದ್ಬಿಡುತ್ತೆ. ಹಾಗೆ ಕಳೆದ ಅಜ್ಜಿ ತಿಥಿಗೆ ಸುಮಾರು ಜನ ಬಂದಿದ್ರು, ಬಟ್ ಈ ಸರಿ ಕೇವಲ 10ರಿಂದ 12 ಜನ ಆಗಿದ್ರು ಅಷ್ಟೇ. ಹೀಗೆ ನಾವು ಇಷ್ಟೇ ಜನ ಇದ್ರೂ ಕೂಡ ಹೆಣ್ಮಕ್ಳಿಗೆ ಹರಟೆ ಹೊಡೆಯೋದಕ್ಕೆ ಏನೂ ಕಮ್ಮಿ ಇರೋದಿಲ್ಲ ಅಲ್ವಾ? ಆ್ಯಕ್ಚುಲಿ ಕೋವಿಡ್ ಟೈಮಲ್ಲೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾಯಿದ್ರು ಜನ, ಹೇಳಿಕೆ ಮಾಡ್ತಿರ್ಲಿಲ್ಲ. ಬಟ್ ಅದಾದಮೇಲೆ ಇಷ್ಟು ಕಮ್ಮಿ ಆಗಿದ್ದಿದೆ ಫಸ್ಟೇನೋ. ಆ್ಯಂಡ್ ನಾವು ಹೇಳಿಕೆ ಮಾಡೋ ಕೆಲವು ಮನೆಗಳಿಗೆ ಸೂತ್ಕ ಇದ್ದಿದ್ರಿಂದ ಅವರು ಬಂದಿರಲಿಲ್ಲ. ಓಕೆ, ನೆಕ್ಸ್ಟ್ ಈಗ ಸೀದಾ ಅಡುಗೆಗೆ ಬರೋದಾದರೆ ನೀವು ಅವಾಗಿಂದ ನೋಡ್ತಾ ಇರೋದು ಅಂದರೆ ಎಣ್ಣೆಗೆ ಬಿಡ್ತಾ ಇರೋದು ಬಾಳೆಹಣ್ಣಿನ ಮುಳುಕ. ಈ ಮುಳುಕ ಮತ್ತು ವಡೆ ಇದ್ದೇ ಇರುತ್ತೆ ನಮ್ಮ ಮಲೆನಾಡು ಸೈಡ್ ವೈದಿಕದಲ್ಲಿ. ಆ್ಯಕ್ಚುಲಿ ಬಾಳೆಹಣ್ಣಿನ ಮುಳುಕಗಿಂತ ನಮ್ಮಲ್ಲಿ ಹಲಸಿನ ಹಣ್ಣಿನ ಮುಳುಕ ಮಾಡ್ತಾಯಿದ್ರು. ಬಟ್ ಈ ಸಾರಿ ಎರಡು ವೈದಿಕಕ್ಕೂ ಸಿಗಲಿಲ್ಲ ಹಲಸಿನ ಹಣ್ಣು. ನಮ್ಮ ಮನೆಯ ಮುಂದೆನೇ ಒಂದು ಮರ ಇದೆ, ಸೊ ಅದರಲ್ಲಿ ತುಂಬ ಚೆನ್ನಾಗಿರೋ ಹಲಸಿನ ಹಣ್ಣೇ ಆಗುತ್ತೆ. ಬಟ್ ಈ ಸರಿ ಸಿಗಲಿಲ್ಲ ಅನ್ಫಾರ್ಚುನೇಟ್ಲಿ. ಸೊ ಈ ಬಾರಿ ಎರಡು ವೈದಿಕಕ್ಕೂ ಬಾಳೆಹಣ್ಣಿನ ಮುಳುಕನೇ ಮಾಡಬೇಕಾಗಿ ಬಂತು.
ನಾ ಬೀಳಲ್ಲ.
ಚೂರು ಚೂರು. ಈ ರೀತಿ ವಡೆ ಬೇಯಿಸೋದಕ್ಕೆ ಹಿಡಿದ್ರು ಅಂದರೆ ಆಲ್ಮೋಸ್ಟ್ ಎಲ್ಲ ಅಡುಗೆ ಕಂಪ್ಲೀಟ್ ಆಗಿದೆ ಅಂತ. ಆ್ಯಂಡ್ ನಮ್ಮ ಮಲೆನಾಡು ಭಾಷೆಯಲ್ಲಿ ಈ ರೀತಿ ವಡೆ ಬೇಯಿಸೋದು ಅಂತಲೇ ಹೇಳೋದು. ಆ್ಯಕ್ಚುಲಿ ಇದು ಡೀಪ್ ಫ್ರೈ ಮಾಡ್ತಿರೋದು, ಅಂದರೆ ಕರಿತಾ ಇರೋದು, ಬಟ್ ವಡೆ ಬೇಯಿಸೋದು ಟಿಪಿಕಲ್ ಮಲೆನಾಡು ಭಾಷೆ. ನೋಡೋದಕ್ಕೆ ಮೌತ್ ವಾಟ್ರಿಂಗ್ ಆಗಿದೆ ಅಲ್ಲ? ಅಫ್ಕೋರ್ಸ್ ತಿನ್ನೋದಕ್ಕೂ ಚೆನ್ನಾಗಿತ್ತು ಕ್ರಿಸ್ಪಿಯಾಗಿ. ಆ್ಯಂಡ್ ನಮ್ಮಲ್ಲಿ ಯಾವಾಗಲೂ ಈ ರೀತಿ ಬಸ್ದನ್ನನೇ ಮಾಡೋದು. ಬಸ್ದನ್ನ ಅಂದರೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂದ್ಕೊಳ್ತೀನಿ, ತಿಳಿ ಬಸ್ತು ಅನ್ನ ಮಾಡೋವಂಥದ್ದು. ಆ್ಯಂಡ್ ಬೇರೆ ಟೈಮಲ್ಲಿ ಬಸ್ ತಕ್ಷಣ ಆ ಬಟ್ಟೆನ ತೆಗೆದು ಒಗೆದು ಬಿಡ್ತಾರೆ. ಆದರೆ ವೈದಿಕ ಟೈಮಲ್ಲಿ ಅವರು ಪಿಂಡಕ್ಕೆ ಅನ್ನ ಕೇಳೋ ತನಕ ಆ ಬಟ್ಟೆನ ಬಿಚ್ಚೋ ಹಾಗಿಲ್ಲ, ಹಾಗಾಗಿ ಹಾಗೆ ಕಟ್ಟಿದ್ದಾರೆ. ಆ್ಯಂಡ್ ಈಗ ನಾನು ನಮ್ಮಲ್ಲಿ ಏನೇನು ಐಟಮ್ಸ್ ಮಾಡಿದರು ಅಂತ ಒಂದೊಂದಾಗೆ ಹೇಳ್ತಾ ಬರ್ತೀನಿ. ಸೊ ಹೇಳೋದಕ್ಕೆ ನಾನು ರೆಡಿ ಇದ್ದೀನಿ, ಕೇಳೋದಕ್ಕೆ ನೀವು ರೆಡಿ ಇದ್ದೀರಾ ಅಲ್ವಾ? ಆ್ಯಂಡ್ ಫಸ್ಟ್ ನೀವು ನೋಡ್ತಿರೋದು ಎಳ್ಳು ಹುಡಿ, ಅಂದರೆ ಎಳ್ಳು ಮತ್ತು ಬೆಲ್ಲ ಹಾಕಿ ಪುಡಿ ಮಾಡಿರೋವಂಥದ್ದು. ಆ್ಯಂಡ್ ನೆಕ್ಸ್ಟ್ ಕಂಚಿಕಾಯಿ ಉಪ್ಪಿನಕಾಯಿ, ಇದು ಇದ್ದೇ ಇರುತ್ತೆ ಎವ್ರಿ ಟೈಮ್. ಆ್ಯಂಡ್ ಉಪ್ಪಿನಕಾಯಿ ಅಂದ ತಕ್ಷಣ ಖಾರ ಇರುತ್ತೆ ಅನ್ಕೋಬೇಡಿ, ಆ್ಯಕ್ಚುಲಿ ಇದು ಕಹಿ ಕಹಿಯಾಗಿ ಸ್ವೀಟಿಶ್ ಆಗಿರುತ್ತೆ ಆ್ಯಂಡ್ ನನಗೆ ತುಂಬ ಇಷ್ಟ. ಆ್ಯಂಡ್ ನೆಕ್ಸ್ಟ್ ನೀವು ನೋಡಿದ್ದು ಈಗ ತೊಂಡೆಕಾಯಿ ಪಲ್ಯ. ನಾವು 3 ಥರ ಪಲ್ಯ ಮಾಡ್ತೀವಿ, 2 ಖಾರದ್ದು, ಒಂದು ಸಿಹಿದು. ಸೊ ನೀವೀಗ ನೋಡ್ತಿದ್ದೀರಲ್ಲ, ಇದೇ ಸಿಹಿ ಪಲ್ಯ, ಬಾಳೆ ಮೂತಿಯ ಸಿಹಿ ಪಲ್ಯ. ನನ್ನ ಮಗನಿಗಂತೂ ತುಂಬಾ ಇಷ್ಟ, ಹಾಗಾಗೆ ತಿಂತಿರ್ತಾನೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಐಟಮಿಗೆ ಹೋಗೋಣ. ಇದು ಎಳೆ ಸೌತೆಕಾಯಿ ಸಲಾಡ್, ಅಂದರೆ ಕೋಸಂಬರಿ ಅಂತಾರಲ್ಲ ಅದು. ಆ್ಯಂಡ್ ನೆಕ್ಸ್ಟ್ ಐಟಮ್ ಬಂದು ಚಟ್ನಿ, ಅಂದರೆ ಹೀರೆಕಾಯಿ ಸಿಪ್ಪೆಯನ್ನು ಬಳಸಿ ಮಾಡಿದಂತಹ ಚಟ್ನಿ. ಹಾಗೆ ಅದ್ರ ಪಕ್ಕದಲ್ಲಿರೋದು ಹಶ್ವಾಳೆ, ಅದನ್ನು ನೆಲ್ಲಿ ಚಟ್ ಅಂತಾರೆ. ಒಣಗಿದ ನೆಲ್ಲಿಕಾಯಿನ ಬಳಸಿ ಮಾಡುವಂತಹ ತಂಬುಳಿ ಅದು.
ಹಾಗೆ ಇದು ಹೀರೆಕಾಯಿ ತೋವೆ. ಹೀಗೆ ಹೀರೆಕಾಯಿನ ತೋವೆಗೆ ಬಳಸಿ ಸಿಪ್ಪೆನ ಚಟ್ನಿ ಮಾಡಿರ್ತಾರೆ. ಆ್ಯಂಡ್ ನೀವೀಗ ನೋಡ್ತಿರೋದು ಮಾವಿನಕಾಯಿ ಕಾಯಿ ರಸ. ಮಲ್ನಾಡ್ ಸೈಡ್ ಇದನ್ನು ಗೊಜ್ಜುಳಿ ಅಂತಾರೆ. ಇದಂತೂ ಟ್ಯಾಂಗಿಯಾಗಿ, ಸ್ಪೈಸಿಯಾಗಿ, ಸ್ವೀಟಿಶ್ ಆಗಿರುತ್ತೆ. ನಂಗೆ ತುಂಬಾ ಇಷ್ಟ. ಆ್ಯಂಡ್ ಈ ಪಕ್ಕದಲ್ಲಿರೋದು ಹೆಸರು ಬೇಳೆ ಪಾಯಸ. ವೈದಿಕದಲ್ಲಿ ಯಾವಾಗಲೂ ಹೆಸರು ಬೇಳೆನ ಬಳಸೇ ಪಾಯಸ ಮಾಡೋದು. ಆ್ಯಂಡ್ ಇನ್ನೊಂದು ಖಾರದ ಪಲ್ಯ ತೋರ್ಸೋಕ್ಕೆ ನಾನು ಮರ್ತ್ಬಿಟ್ಟಿದ್ದೀನಿ, ಅದು ಹೇಗೆ ಸ್ಕಿಪ್ ಆಯಿತು ಅಂತಲೇ ಗೊತ್ತಾಗಿಲ್ಲ. ಸೊ ಎರಡು ಖಾರದ ಪಲ್ಯದಲ್ಲಿ ಒಂದು ಹಲಸಿನಕಾಯಿ ಪಲ್ಯನೂ ಆಗಿತ್ತು. ಹಾಗೆ ಈಗ ನೀವು ನೋಡ್ತಿರೋದು ಬಾಳೆಹಣ್ಣಿನ ರಸಾಯನ. ಆ್ಯಂಡ್ ಇಷ್ಟಾಗೋಷ್ಟೊತ್ತಿಗೆ ದೇವರ ನೈವೇದ್ಯಕ್ಕೆ ಅಥವಾ ಪಿಂಡ ಕಟ್ಟೋದಕ್ಕೋಸ್ಕರ ಒಂದಿಷ್ಟು ವಡೆ ಅಥವಾ ಮುಳ್ಕಾನ ಬೇಯಿಸಿ ಕೊಟ್ಟಿರ್ತಾರೆ. ಸೊ ಇದಿಷ್ಟು ಇವತ್ತಿನ ಅಡುಗೆ ಆಗಿತ್ತು. ಆ್ಯಂಡ್ ಇಷ್ಟಾದಮೇಲೆ ಬಡಿಸೋದಕ್ಕೆ ಹೇಳ್ತಾರೆ ಭಟ್ರು. ಸೊ ಅಲ್ಲೆಲ್ಲ ಬಡಿಸಿರೋದು ನಿಮಗೆ ಕಾಣಿಸ್ತಿರ್ಬೋದು. ಹಾಗೆ ಅದರ ಜೊತೆಗೆ ಅದನ್ನೆಲ್ಲ ಬಳಸಿ ಪಿಂಡ ಕಟ್ಟಿರೋದು ನಿಮಗೆ ಕಾಣ್ತಿರ್ಬೋದು. ಆ್ಯಕ್ಚುಲಿ ಕೆಲವರು ಮಾಮೂಲಿ ಪ್ರೋಗ್ರಾಮ್ ಊಟಕ್ಕಿಂತ ಈ ವೈದಿಕದ ಊಟ ಅಥವಾ ಅಡುಗೆನ ಬಹಳ ಇಷ್ಟಪಟ್ಟು ತಿಂತಾರೆ. Because ಇದರಲ್ಲಿ ಉಪಯೋಗಿಸಿರುವಂತಹ ಬಾಳೆ ಹೂವಿರ್ಬೋದು, ಎಳ್ಳು, ನೆಲ್ಲಿಕಾಯಿ ಇದೆಲ್ಲ ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಸೊ ರುಚಿ ಜೊತೆ ಆರೋಗ್ಯನೂ ಇದ್ದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಅಲ್ವಾ?
ಬಿತ್ತು.
ಸೊ ನೀವೇ ನೋಡ್ದಂಗೆ ಜನ ಭಾರಿ ಕಮ್ಮಿ, ಮನೆಯೆಲ್ಲ ಬಿಕೋ ಅನ್ನಿಸ್ತಾ ಇತ್ತು ಈ ವೈದಿಕ. ಆ್ಯಂಡ್ ಯಾವುದೇ ಪ್ರೋಗ್ರಾಮ್ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಸೊ ಮನೇಲಿ ಜನ ಇದ್ರೇ ಅದೊಂದು ರೀತಿ ಲಕ್ಷಣ ಅಲ್ವಾ? ಬಟ್ ಈ ಸರಿ ಅದಿರಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎವ್ರಿ ಟೈಮ್ ಒಂದೇ ಥರ ಇರೋದಿಲ್ಲ. ಸೊ what ever, ಈ ವರ್ಷದ ಎರಡು ವೈದಿಕ ಮುಗ್ದೇ ಹೋಯಿತು. ಆ್ಯಂಡ್ ಎಲ್ಲರೂ ಊಟಕ್ಕೆ ಕೂತಾಗ ಒಂದು ವೀಡಿಯೋ ಕ್ಲಿಪ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನೆನಪೇ ಇಲ್ಲ. ಎಲ್ಲರೂ ಎದ್ದು ಹೋದ್ಮೇಲೆ ನೆನಪಾಗಿದೆ. ಆ್ಯಂಡ್ ನಮ್ಮ ಮಲ್ನಾಡ್ ಸೈಡ್ ಮನೆ ಒಂಥರ ಮುಚ್ಚಿಗೆ ಮನೆಗಳು, ಹಾಗಾಗಿ ಒಳಗಡೆ ಏನು ಬೆಳಕೆ ಇರೋದಿಲ್ಲ. ನೀವೇ ನೋಡ್ತಿರೋ ಹಾಗೆ ಕತ್ಲು ಕತ್ಲು. ಸೊ ವೀಡಿಯೋಲಿ ಅಷ್ಟು ಕ್ವಾಲಿಟಿ ಇರೋದೇ ಇಲ್ಲ.
ಸರಿನೇ ಆಗ್ತಾ ಇಲ್ಲ ಅದಕ್ಕೆ.
ಬಿತ್ತು.
ಉಪ್ಪಿನಕಾಯಿ ಬೇಕಾ?
ಅವ್ರದ್ದೆಲ್ಲ ಊಟ ಆದಮೇಲೆ ನಾನು, ಪ್ರದೀಪ್, ಅತ್ತೆ ಕೂತ್ವಿ. ಆಲ್ಮೋಸ್ಟ್ 2:45 ಏನೋ ಆಗೋಗಿತ್ತು. ಊಟದ ಟೈಮೇ ದಾಟಿ ಹೋಗ್ಬಿಟ್ಟಿತ್ತು. ನಮ್ಮಲ್ಲಿ ಪ್ರತಿ ಸರಿನೂ ಅಷ್ಟೇ ವೈದಿಕ ಲೇಟಾಗಿ ಆಗೋದು, ಸೊ ಲೇಟಾಗೇ ಊಟ. ಆ್ಯಂಡ್ ಜನ ಇದ್ದಿದ್ರೆ ಬಡ್ಸೋಕ್ಕೂ ಇರ್ತಿದ್ರು. ನಾನು ಫಸ್ಟ್ ಪಂಕ್ತಿಗೆ ಕೂತ್ಕೊಂಡ್ಬಿಡ್ತಿದ್ದೆ. ಬಟ್ ಈ ಸರಿ ಇಲ್ದಿರೋದ್ರಿಂದ ನಾನು ಪ್ರದೀಪ್ ಬಡಿಸ್ಬೇಕಾಗಿತ್ತು. ಹಾಗಾಗಿ ಹಸಿವು ತಡೆಯೋಕ್ಕಾಗದೆ ಬಡಿಸೋಷ್ಟೊತ್ತಿಗೆ ವಡೆ ಮುಳುಕ ತಿಂದ್ಬಿಟ್ಟಿದ್ದೆ. ಹಾಗಾಗಿ ಹಸುವೇ ಇರಲಿಲ್ಲ. ಸೊ ಊಟದ ಶಾಸ್ತ್ರ ಮಾಡ್ತಾ ಇದ್ದೆ ಅಷ್ಟೇ. ಆ್ಯಂಡ್ ಊಟ ಎಲ್ಲ ಆದಮೇಲೆ ಈ ರೀತಿ ಹಾಳು ಹರಟೆ ಇದ್ದೇ ಇರುತ್ತೆ ನಮ್ಮಲ್ಲಿ. ಸೊ ಇದಂತೂ ಮತ್ತೊಂದು ರೀತಿ ಮಜಾ. ಆ್ಯಂಡ್ ಸದ್ಯಕ್ಕೆ ನಾನೀಗ ಹೊರಡ್ತಾ ಇದ್ದೀನಿ. ಬಟ್ ನೀವು ಈ ಹರಟೆನ ಮಿಸ್ ಮಾಡ್ಕೋಬೇಡಿ, ಎಂಡ್ವರೆಗೆ ನೋಡಿ, ಸಾಧ್ಯವಾದರೆ ಅರ್ಥವಾದಲ್ಲಿ. ಆ್ಯಂಡ್ ಯಾ ಹರಟೆ ನೋಡ್ತಾ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಾಯ್.
ಪೂರ ಬರ್ತದೆ ಬಿಡುವೆ ನಾವು ಕೆಳಗಡೆ ಸ್ನಾನ.
ಇಲ್ಲ.
ಅವು ಎದ್ದು ಹೋಗುದೂ ಇಲ್ಲ ಕೂತವು.
ಹಾಂ, ತಟ್ಟಿ ಒಂದು ಅರ್ಧಕ್ಕೆ.
ಅದ್ರ ಮಧ್ಯೆ ಅದು ಪಬ್ಲಿಕ್ ದಾರಿ ಬೇರೆ, ಅದು ಬೇರೆ ಬೇರೆ
ಹಾಂ, ಬೇರೆ ಬೇರೆ ದಾರಿ.
ದಾರಿ.
ಐದೆಣ್ಣು ನಾಚಿಕೆ.
ಇಳಿಬೇಕ ಬೆಂಕಿ ಕಾಸ್ತ ಕೂತ್ ಬಿಡು. ಸ್ನಾನ ಮಾಡ್ತಾರೆ, ನಾವೊಂದು ದಿವಸ ಹೋಗೋಣ.
ಅದಕ್ಕೆಲ್ಲ ಯಾರಿಗೂ ಗೊತ್ತಿಲ್ಲ ಅವಾಗ.
ಅವ್ರು ಹಂಗಿದ್ ನಾಚಿಕೆ ಪೆಚ್ಚಿಗೆ
ಎಂತ?
ಅವ್ರ ಮನೆ ನಾವು ಸ್ನಾನ ಮಾಡ್ಕೊಂಡು ನಮ್ಗೆ
ಇನ್ನೊಮ್ಮೆ ಒಡ್ಲಿ ಕುಡ್ದಿಲ್ಲ ರೀ ಅಂತಲ್ಲ ಅಲ್ಲಿ ಅವರ ಹಳೆ ಮನೆಯಲ್ಲಿ.
ಇಬ್ರು ಮೂರು ಜನ ಒಟ್ಟಿಗೆ ಹಾಕೊಂಡು ಸ್ನಾನ ಮಾಡ್ತೀವಿ.
ಹ್ಞೂ, ದಿಂಡ್ಯಾ ಬಸ್ಸಿಯು.
ಹಾಂ, ದಿಂಡಿಯ ಬಚ್ಚ ಅದೇ ಅದೇ ಎಲ್ಲ ಮಾತಾಡ್ತಾ ಅಲ್ಲೇ ಕೂತ್ ಬಟ್ಲು ನೋಡಿ ನೋಡಿ ಅವ್ರು ಹೋಗುದು ಅಂದ್ರೆ ನಾವು.